Bigg Boss Kannada season 11 ಆರಂಭವಾಗಿದ್ದ ದಿನದಿಂದಲೂ ಜಗಳಗಳು ನಡೆಯುತ್ತಿವೆ. ಸ್ಪರ್ಧಿಗಳು ಬಿಡುವು ಕೊಡದಂತೆ ಒಬ್ಬರ ಮೇಲೊಬ್ಬರು ಜಗಳ ಮಾಡಿಕೊಳ್ಳುತ್ತಿದ್ದಾರೆ. ಇದೀಗ ಲಾಯರ್ ಜಗದೀಶ್ ಧನಂಜಯ್ ಆಚಾರ್ ಮೇಲೆ ಹರಿ ಆಯ್ದಿದ್ದಾರೆ. ಅಷ್ಟಕ್ಕೂ ಇವರಿಬ್ಬರ ನಡುವೆ ಅಂತದ್ದೇನಾಯ್ತು ಅಂತ ತಿಳಿಸ್ಕೊಡ್ತೇನೆ ವೀಕ್ಷಕರೇ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಬಿಗ್ ಬಾಸ್ ಕನ್ನಡ ಸೀಸನ್ 11 ಆರಂಭವಾಗಿದೆ. ಈ ಬಾರಿ ಬಿಗ್ ಬಾಸ್ ಮನೆಗೆ ಬಂದಿರುವ ಸದಸ್ಯರು ನಾವು ಬಂದಿರೋದೇ ಜಗಳ ಆಡಲು ಎಂದು ನಿರ್ಧರಿಸಿಯೇ ಮನೆ ಒಳಗೆ ಕಾಲಿಟ್ಟಂತಿದೆ. ಒಬ್ಬರ ಮೇಲೊಬ್ಬರು ಹಾರಿ ಬೀಳುತ್ತಿದ್ದಾರೆ. ಜಗಳ ಆಡುವುದರಲ್ಲಿ, ದ್ವೇಷ ಸಾಧಿಸುವುದರಲ್ಲಿ ಯಾರ ಮೇಲೊಂದು ಸ್ಪರ್ಧೆಗೆ ಬಿದ್ದಂತೆ, ದ್ವೇಷ ಸಾಧಿಸುವುದರಲ್ಲಿ ಯಾರ ಮೇಲೋ ಸ್ಪರ್ಧೆಗೆ ಬಿದ್ದವರಂತೆ ಒಬ್ಬರ ಮೇಲೊಬ್ಬರು ಜಗಳ ಮಾಡುತ್ತಿದ್ದಾರೆ. ಬಿಗ್ ಬಾಸ್ ಆರಂಭದಾಗಿನಿಂದನೂ ಲಾಯರ್ ಜಗದೀಶ್ ಸಖತ್ ಖಡಕ್ಕಾಗಿಯೇ ಸದ್ದು ಮಾಡುತ್ತಿದ್ದಾರೆ. ಹೊರಗಿದ್ದಾಗಿನಿಂದಲೂ ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋಗಳಲ್ಲಿ ಭರ್ಜರಿ ಡೈಲಾಗ್ಗಳನ್ನ ಹೊಡೆಯುತ್ತಾ ಸದ್ದು ಮಾಡುತ್ತಿದ್ದ ಜಗದೀಶ್ ಈಗ ಬಿಗ್ ಬಾಸ್ ಮನೆಯಲ್ಲೂ ಅದೇ ಮುಂದುವರಿಸುತ್ತಿದ್ದಾರೆ. ಇದೀಗ ಜಗದೀಶ್ ಧನ್ರಾಜ್ ವಿರುದ್ಧ ಬಿಗ್ ಬಾಸ್ ಮನೆಯಲ್ಲಿ ದೊಡ್ಡ ಜಗಳವೇ ನಡೆದಿದೆ. ಇದಕ್ಕೆ ಜಗದೀಶ್ ಪಿಕ್ಚರ್ ಅಭಿ ಬಾಕಿಯೇ ಎಂದು ಬೆದರಿಕೆ ಹಾಕಿದ್ದಾರೆ. ಹೌದು ವೀಕ್ಷಕರೇ, ಬಿಗ್ ಬಾಸ್ ಮನೆಯಲ್ಲಿ ಪಿಕ್ಚರ್ ವಾರ್ ಶುರುವಾಗಿದೆ. ಆದರೆ ವಾರ್ನಲ್ಲಿ social media star Dhanraj Achar comedy piece ತರ ಕಾಣಿಸಿಕೊಂಡಿದ್ದಾರೆ. ಬಿಗ್ ಬಾಸ್ನಲ್ಲಿ ಟಾಸ್ಕ್ ಶುರುವಾಗಿವೆ. ನಾಮಿನೇಷನ್ನಿಂದ ತಪ್ಪಿಸಿಕೊಳ್ಳಲು ಬಿಗ್ ಬಾಸ್ ಒಂದು ಟಾಸ್ಕ್ ಅನ್ನ ಕೊಟ್ಟಿದ್ದಾರೆ. ಅದನ್ನ ಆಡುವಾಗ ಅಲ್ಲಿ ಜಗಳವೂ ಆಗಿದೆ. ಹಾಸ್ಯದ ವನಲು ಹರಿದಿದೆ. ಲಾಯರ್ ಜಗದೀಶ್ ಮತ್ತು ಧನ್ರಾಜ್ ಆಚಾರ್ಯ ಕಿತ್ತಾಡಿಕೊಂಡಿದ್ದಾರೆ. ಇವರ ಕಿತ್ತಾಟ ಹೇಗಿತ್ತು ಅಂದ್ರೆ ಎಲ್ಲರೂ ಇದರ ಮಜಾ ತೆಗೆದುಕೊಂಡಿದ್ದಾರೆ. ತುಂಬಾನೇ ಮುಗ್ಧ ಅನ್ಸೋ ಧನ್ರಾಜ್ ಆಚಾರ್ಯ ಇಲ್ಲಿ ಸಿಟ್ಟಿಗೆದ್ದಿದ್ದಾರೆ. ಆದ್ರೆ ಇದು ಕಾಮಿಡಿ ರೀತಿನೇ ಕಾಣಿಸುತ್ತಿದೆ. ಹಾಗೆ ವಾದ ಮಾಡ್ತಿರೋ ಲಾಯರ್ ಜಗದೀಶ್ ಕೂಡ ನಕ್ಕು ಬಿಟ್ಟಿದ್ದಾರೆ. ಆದರೂ ಈ ಒಂದು ಟಾಸ್ಕ್ ನಾಮಿನೇಷನ್ ವಾರ್ ಆಗಿಯೇ ಕಾಣಿಸಿಕೊಂಡಿದೆ. ಹೌದು ವೀಕ್ಷಕರೇ, ದೊಡ್ಡ ಮನೆಯಲ್ಲಿ ಧನ್ರಾಜ್ ಆಚಾರ್ಯ ಕಾಮಿಡಿ ಪೀಸ್ ತರ ಕಾಣಿಸಿಕೊಂಡಿದ್ದಾರೆ. ಕಾಮಿಡಿ ಮಾಡ್ತಾನೆ ಎಲ್ಲರ ಗಮನ ಸೆಳೆದ ಧನಂಜಯ್ ಆಚಾರ್ಯ ಇದೇ ಟ್ಯಾಲೆಂಟ್ನಿಂದಲೇ ಮನೆಯೊಳಗೆ ಹೋಗಿದ್ದಾರೆ. ಆದ್ರೆ ಮನೆ ಒಳಗೆ ಹೋಗಿ ಕಾಮಿಡಿ ಮಾಡ್ತಾರೆ ಅಂದ್ಕೊಂಡಿದ್ರೆ ಇವರು ಕಾಮಿಡಿ ಪೀಸ್ ಆಗಿದ್ದಾರೆ. ದೊಡ್ಡ ಮನೆಯಲ್ಲಿ ನಾಮಿನೇಷನ್ ಪ್ರಕ್ರಿಯೆ ಶುರುವಾಗಿದೆ. ಮನೆಯ ಕೆಲವು ಸದಸ್ಯರು ನಾಮಿನೇಟ್ ಕೂಡ ಆಗಿದ್ದಾರೆ. ಆದರೆ ಇದೀಗ ಈ ಒಂದು ನಾಮಿನೇಷನ್ನಿಂದ ಬಚಾವ್ ಆಗಲು ಬಿಗ್ ಬಾಸ್ ಒಂದು ಟಾಸ್ಕ್ ಅನ್ನ ಕೊಟ್ಟಿದ್ದಾರೆ. ಈ ಟಾಸ್ಕ್ ಪಿಕ್ಚರ್ ಟಾಸ್ಕ್ ಆಗಿದೆ. ಧನರಾಜ್ ಆಚಾರ್ ಇಲ್ಲಿ ಪಿಕ್ಚರ್ ಟಾಸ್ಕ್ ನ ರೆಫ್ರಿ ಆಗಿದ್ದಾರೆ. ಆಟದ ಮಧ್ಯ ಲಾಯರ್ ಜಗದೀಶ್ ಹಾಗೂ ಧನ್ರಾಜ್ ಆಚಾರ್ಯ ಮಧ್ಯ ಜಗಳವೂ ಆಗುತ್ತೆ. ಈ ಜಗಳ ಒಂದು ರೀತಿ ಕಾಮಿಡಿನೇ ಆಗಿದೆ. ಲಾಯರ್ ಜಗದೀಶ್ ಮತ್ತು ಧನರಾಜ್ ಆಚಾರ್ ಮಾತುಗಳು ಇಲ್ಲಿ ಕಾಮಿಡಿ ರೀತಿನೇ ಕಾಣಿಸಿಕೊಂಡಿವೆ. ಆದ್ರೆ ಲಾಯರ್ ಜಗದೀಶ್ ಸೀರಿಯಸ್ ಆಗಿ ರಿಯಾಕ್ಟ್ ಮಾಡಿದ್ದಾರೆ. ಆದ್ರೆ ಧನ್ರಾಜ್ ಆಚಾರ್ ಮಾತುಗಳು ಇಲ್ಲಿ ಇವರಿಗೂ ನಗು ತರಿಸಿದೆ. ಪಿಕ್ಚರ್ ಟಾಸ್ಕ್ ಮಧ್ಯ ಧನ್ರಾಜ್ ಆಚಾರ್ ಸಿಟ್ಟಿಗೆದ್ದಿದ್ದಾರೆ. ಲಾಯರ್ ಜಗದೀಶ್ ನನಗೆ ಹೇಳೋಕೆ ಯಾರು ಅಂತ ಧನ್ರಾಜ್ ಆಚಾರ್ ಸಿಟ್ಟಾಗ್ತಾರೆ. ಆದ್ರೆ ಇದು ಕೂಡ ಇಲ್ಲಿ ಕಾಮಿಡಿ ರೀತಿನೇ ಕಾಣಿಸುತ್ತದೆ. ಲಾಯರ್ ಜಗದೀಶ್ ಕೂಡ ಅದನ್ನ ನೋಡಿ ನಕ್ಕು ಬಿದ್ದಿದ್ದಾರೆ. ಒಟ್ಟಾರೆ ಬಿಗ್ ಬಾಸ್ ಮನೆಯಲ್ಲಿ ನಾಮಿನೇಷನ್ ಟಾಸ್ಕ್ ಸಖತ್ ಮಜಾ ಕೊಟ್ಟಿದೆ. ಜೊತೆಗೆ ಧನ್ರಾಜ್ ಆಚಾರ್ ಕಾಮಿಡಿ ಪೀಸ್ ಅನ್ನೋ ತರ ಆಗಿದೆ. ರೀಲ್ಸ್ಗಳಲ್ಲಿ ಕಾಮಿಡಿ ಮಾಡೋದು ಬೇರೆ ಬಿಡಿ, ಆದ್ರೆ ಇಲ್ಲಿ ಸ್ವತಃ ಧನ್ರಾಜ್ ಆಚಾರ್ ಕಾಮಿಡಿ ಪೀಸ್ ರೀತಿನೋ ಕಾಣಿಸುತ್ತಿದ್ದಾರೆ. ಧನ್ರಾಜ್ ಆಚಾರ್ ಪ್ರತಿ ನಡೆ ಕೂಡ ಇಲ್ಲಿ ನಗು ತರಿಸುತ್ತಿವೆ. ಆದ್ರೆ ಟಾಸ್ಕ್ ಅಂತ ಬಂದ್ರೆ ಏನ್ ಮಾಡ್ತಾರೋ ಅನ್ನೋ ಪ್ರಶ್ನೆ ಕೂಡ ಇದೆ. ಅಷ್ಟೇ ಕುತೂಹಲ ಕೂಡ ಇದೆ ಅಂತಲೂ ಹೇಳಬಹುದಾಗಿದೆ. ಇನ್ನ ಕಾರ್ತಿಕ್ ಆಚಾರ್ಯ ಅವರ ಬಗ್ಗೆ ನೀವೇನ್ ಹೇಳ್ತೀರಾ? ತಪ್ಪದೇ ಕಮೆಂಟ್ ಮಾಡುವುದರ ಮೂಲಕ ನಮಗೆ ತಿಳಿಸಿ. ಇನ್ನಷ್ಟು ಬಿಗ್ ಬಾಸ್ನ ಅಪ್ಡೇಟ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡುವುದರ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳು ವೀಕ್ಷಕರೇ.